ಹಾಯ್, ಹಲೋ, ನಮಸ್ತೆ. Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಪರವಾಗಿಲ್ಲ, ಈಗ ಒಂದು ಲೆಕ್ಕದಲ್ಲಿ ಚೆನ್ನಾಗಿದ್ದೀನಿ. ಸೊ ಒಂದು ಸ್ವಲ್ಪ ಮಟ್ಟಿಗೆ ಹುಷಾರಾಗೈತಿ. ಸೊ ಹಾಗಾಗಿ ನಿಮ್ಮ ಜೊತೆಗೆ ಸುಮಾರು ದಿನ ಆಗಿತ್ತು ನಾನು ಸಿಕ್ಕು vlog ಮಾಡಿ. ಸುಮಾರು ಒಂದು ಟ್ವೆಂಟಿ ಫೈವ್ ಡೇಸ್ ಮೇಲೇ ಆಯಿತು ಅನಿಸುತ್ತೆ ನಾನು ಡೈರೆಕ್ಟಾಗಿ ಮಾತಾಡಿ. ವ್ಲಾಗ್ನ ಅಪ್ಲೋಡ್ ಮಾಡ್ತಾನೇ ಇದ್ದೆ, ಬಟ್ ಡೈರೆಕ್ಟಾಗಿ ಮಾತಾಡಿ vlog ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಹೇಳ್ತಾನೆ ಇದ್ದೆ ನಿಮಗೆ ನಾನು ಪ್ರತಿಯೊಂದು ವ್ಲಾಗಲ್ಲೂ ಕೂಡ. ಸೊ ಏನಪ್ಪ ಅಂತ ಹೇಳಿದರೆ, ಯಾಕೆ ನಾನು ನೀವು ಡೈರೆಕ್ಟಾಗಿ ಮಾತಾಡಿನೇ ವ್ಲಾಗ್ನ ಮಾಡ್ತಾಯಿದ್ದೀನಿಯಪ್ಪ ಅಂತ ಹೇಳಿದರೆ, ಹೇಳ್ತಾನೆ ಇದ್ದೆ ನಾನು ಒಂದು ಎರಡು ಮೂರು ವ್ಲಾಗಲ್ಲಿ ಹೇಳ್ತಾನೆ ಇದ್ದೆ, ಬ್ಯಾಕ್ ಪೇನ್ ಇದೆ, ಬ್ಯಾಕ್ ಪೇನ್ ಇದೆ ಅಂತ ಹೇಳಿ. ಬಟ್ ಎಷ್ಟು ಜನ ಡಿ ಎಮ್ ಮಾಡಿದ್ದೀರಾ ಅಂದರೆ, ನನ್ಗೆ ಹೋಗೋದು, ನನಗೆ ಇನ್ನೂ ಒಂದು ಕೆ ಮೇಲೆ ಏನಾದರೂ ಹೋಗ್ಬಿಟ್ರೆ ಇನ್ನೂ ಎಷ್ಟು ಜನ ನನ್ನ ಕೇರ್ ಮಾಡ್ತಾರೋ ಅನ್ನೋ ಒಂದು ಫೀಲ್ ಬಂದ್ಬಿಡ್ತು ನನಗೆ. ನಾನು ಹೋಗಿ ನನಗೆ ವ್ಯೂಸ್ ಹೋಗೋದೇ ಇನ್ನೂರಿಂದ ಮುನ್ನೂರು, ಹಬ್ಬಬ್ಬ ಅಂದರೆ ಲಾಸ್ಟ್ ಅಂದರೆ ಒಂದು ಫೋರ್ ಹಂಡ್ರೆಡ್. ಡೈಲಿ ವಿಡಿಯೋಸ್ ಹೋಗಬೇಕು ಅಂತ ಹೇಳಿದರೆ one fifty two hundred last views ಹೋಗೋದು ಯೂಟ್ಯೂಬಲ್ಲಿ ವ್ಯೂಸ್ ಹೋಗೋದು. ಇನ್ಸ್ಟಾಗ್ರಾಮಲ್ಲಿ ಪರವಾಗಿಲ್ಲ, ಸುಮಾರು ಜನ ನೋಡ್ತಾನೆ ಇರ್ತಿದ್ರು. ಇನ್ಸ್ಟಾಗ್ರಾಮಲ್ಲಿ ನಾನು ವಿಡಿಯೋ ಅದೇ ಲಾಸ್ಟ್ ಯುಗಾದಿ ಹಬ್ಬನೇ ನಾನು ಮಾಡಿದ ವಿಡಿಯೋನ. ಸೊ ಮತ್ತು ವಿಡಿಯೋನ ಮಾಡಿರಲಿಲ್ಲ. ಹಾಗಾಗಿ ಸುಮಾರು ಜನ ನನ್ನ ಬ್ಲಾಗ್ ನೋಡೋರು ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋನ ಮಾಡೋರು ನೋಡೋರು ಕೂಡ ಸಾರಿ ನೋಡೋರು ಕೂಡ ಕೇಳ್ತಾ ಇದ್ರಿ, ಯಾಕೆ ವಿಡಿಯೋ ಮಾಡ್ತಿಲ್ಲ, ಏನಾಗೈತಿ, ಸೊ ಏನು ಅಂತ ಹೇಳಿ ಹೇಳಿದ್ದೆ ತಾನೇ ನನ್ನ ವ್ಲಾಗಲ್ಲಿ black back pain back pain ಅಂತ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಹೆಂಗಾಗಿತ್ತು ನನಗೆ ಬ್ಯಾಕ್ ಪೇನ್ ಅಂತ ಹೇಳಿದರೆ, ಈ ಪ್ಲೇಸಿಂದ ಎರಡು ಶೋಲ್ಡರ್ ಫುಲ್ ಏನು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಫುಲ್ಲಿ ಬ್ಯಾಕ್ ಪೇನ್ ಅಂತ ಹೇಳಿದರೆ ನಮ್ಗೆ ಹಿಂಗೆ ಕುತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಬ್ಯಾಕ್ ಪೇನ್ ಆಗಿತ್ತು. ಸೊ ಆ ಕಾರಣಕ್ಕೆ ನಾನು ವಿಡಿಯೋ ಮಾಡೋದು, ಸೊ ಕುತ್ಕೊಳ್ಳೋದು ನನಗೆ ಆಗ್ತಾನೇ ಇರಲಿಲ್ಲ. ಆ್ಯಕ್ಚುಲಿ ಏನೂ ಕೆಲಸನೇ ಮಾಡಿಲ್ಲ. ಒಂದು ಟ್ವೆಂಟಿ ಡೇಸ್ ನಾನು ಹಾಸಿಗೆ ಬಿಟ್ಟು ಎದ್ದಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಬಟ್ ಜನ ಏನೇನೆಲ್ಲ ಕೇಳಿದ್ದೀರ, ಯಾಕೆ ವಿಡಿಯೋ ಮಾಡ್ತಿಲ್ಲ, ಏನಾದರೂ ಗುಡ್ ನ್ಯೂಸಾ ಏನು, ನಿಮ್ಮಮ್ಮ ಯಾಕೆ ಬಂದಿದ್ದಾರೆ, ಇಷ್ಟು ಹೋಗ್ತೀರ ಅಂದರೆ ಸುಮಾರು ಜನ ನೋಡಿದ್ದಾರೆ. ಇಷ್ಟು ದಿನದ ಗಂಟ್ಲೆ ಯಾರು ಬಂದರೆ ಒಂದು ವಾರ ಇದ್ದು ಹಂಗೆ ಹೋಗ್ಬಿಡ್ತಿದ್ರಲ್ಲ, ಹಾಗಾಗಿ ಸುಮಾರು ಜನ ಕೇಳ್ತಾನೆ ಇದ್ದರು. ನನಗೆ ನಿಜವಾಗ್ಲೂ ನನ್ನ ಇಷ್ಟು ಕೇರ್ ಮಾಡ್ತಿದ್ದೀರಾ, ನನ್ನ ಇಷ್ಟು ಮಿಸ್ ಮಾಡ್ಕೊತಿದ್ದೀರಾ ಅಂತ ಅನಿಸಿ ಒಂದಿಷ್ಟು ಜನಕ್ಕೆ ಅನಿಸಿರುತ್ತೀಗ. ಡೈರೆಕ್ಟಾಗಿ ಯಾರೂ ಕೇಳಿಲ್ಲ, ಬಂದು ಡಿ ಎಮ್ ಮಾಡ್ತಾಯಿದ್ರು. ನನ್ನ ಬ್ಲಾಗ್ ಮಾಡೋರು ಕೂಡ ನನ್ನ ಕೇಳ್ತಾನೆ ಇದ್ರು, any special, any good news ಅಂತ ಹೇಳಿ. ದಯವಿಟ್ಟು ಆ ಥರ ಯಾವ ಗುಡ್ ನ್ಯೂಸ್ನೂ ಇಲ್ಲ, ಎನಿ is not special. ಸ್ವಲ್ಪ ಹೆಲ್ತ್ ಇಶ್ಯೂ ಇರೋ ಕಾರಣಕ್ಕೆ ಮಾತ್ರ ನಾನು ಬ್ಲಾಗ್ ಆಗಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಆಗಲಿ ಮಾಡ್ತಾ ಇರಲಿಲ್ಲ. ಬಟ್ ಆ್ಯಕ್ಟಿವ್ ಆಗಿಯೇ ಇದ್ದೆ ನಾನು. ಹಳೆ ವೀಡಿಯೋಸ್ ನಾನು ಯಾವಾಗ ಯಾವಾಗ ಮಾಡಿರೋ ವೀಡಿಯೋಸ್ನೆಲ್ಲ ಪೋಸ್ಟ್ ಮಾಡ್ತಾನೇ ಇದ್ದೆ.
ಅದೇ ಹಳೆ ವಿಡಿಯೋಸ್ ಆಗಲಿ ಅಥವಾ ನಾನು ಮಾಡ್ಕೊಂಡು ಇಟ್ಕೊಂಡಿರೋ ವಿಡಿಯೋಸ್ ಆಗಲಿ ನಾನು ಪೋಸ್ಟ್ ಮಾಡ್ತಾನೇ ಇದ್ದೆ. ಬಟ್ ವ್ಲಾಗ್ ಅಂತ ಹೇಳಿದರೆ ಅವಾಗೊಂದು ಇವಾಗೊಂದು, ಬಟ್ ನಾನು ವಿಡಿಯೋದಲ್ಲಿ ಎಲ್ಲೂ ತೋರಿಸ್ಕೊಂಡಿಲ್ಲ. ಯಾಕಂತ ಹೇಳಿದರೆ ಹುಷಾರಿರ್ತಿರ್ಲಿಲ್ಲ. ಸೊ ಹಂಗೆ ಹಾಗೆ ಹಂಗಂಗೆ ಇರ್ತಿದ್ದೆ. ಸೊ ಆ ಕಾರಣಕ್ಕೆ ನಾನು ಎಲ್ಲೂ ತೋರಿಸ್ಕೊಂಡಿರಲಿಲ್ಲ. ಹಾಗಾಗಿ ಬ್ಯಾಕ್ ಆ್ಯಂಡ್ ವಾಯ್ಸ್ ಮಾತ್ರ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ವ್ಲಾಗ್ನ. ಸೊ ವ್ಲಾಗು ಕೂಡ ಅಪ್ಲೋಡ್ ಮಾಡಲಿಲ್ಲದಕ್ಕೆ ಒಂದು ಮೂರು ವ್ಲಾಗಲ್ಲಿ ನಾನು ಹುಷಾರಿಲ್ಲ ಅನ್ನೋ ರೀಸನ್ ಹೇಳಿದ್ದಕ್ಕೆ ಸುಮಾರು ಜನದ ಬಾಯಲ್ಲಿ ನಿಮ್ಮ ಹರಕೆಯಿಂದ ಎಲ್ಲಿ ನಿಮ್ಮ ಬಾಯ ಹರಕೆಯಿಂದ ಒಳ್ಳೇದಾದರೆ ಸಾಕು ನನಗೆ. ಸೊ ಇದೊಂದೇ, ಆ ಥರ ಯಾವುದೇ ಗುಡ್ ನ್ಯೂಸ್ ಅಂತ ಏನೂ ಇಲ್ಲ. ಸೊ ಏನಂತ ಹೇಳಿದರೆ ಹೆವಿಯಾಗಿ ಕೆಲಸ ಮಾಡಿಬಿಟ್ರೆ ನಿಮ್ಗೆ ಹೇಳ್ತಾನೆ ಇದ್ದೀನಿ, ಯುಗಾದಿ ಹಬ್ಬದಿಂದನೂ ಹೇಳ್ತಾನೆ ಇದ್ದೀನಿ ನಾನು. ಯುಗಾದಿ ಹಬ್ಬ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲಿಂದಾನು ಲೈಟಾಗಿತ್ತು. ನಾನು ಆವಾಗಲೇ ಒಂದು ಸ್ವಲ್ಪ ಎಚ್ಚೆತ್ಕೊಂಡ್ಬಿಟ್ಟಿದ್ದೆ, ನಂಗೆ ಇಷ್ಟು ಬ್ಯಾಕ್ ಪೇನ್ ಅದು ಬರ್ತಾ ಇರಲಿಲ್ಲ. ಈಗಲೂ ಅಷ್ಟೇ, ಏನಾದರೂ ಮಾಡಿಬಿಟ್ರೆ ಈ ಪೇನ್ ಇಲ್ಲಿಂದ ಇಲ್ಲಿವರೆಗೂ ಹಾಗೆ ಪೇನ್ ಸ್ಟಾರ್ಟ್ ಆಗೇ ಬಿಡುತ್ತೆ. ಸೊ ಆ ಕಾರಣಕ್ಕೆ ಕ್ಯಾಮ್ರಾ ಮೊಬೈಲ್ ಇಟ್ಕೊಳ್ಳೋದು ಎಲ್ಲ ಅದೆಲ್ಲ ಸ್ವಲ್ಪ ಅವಾಯ್ಡೇ ಮಾಡಿಬಿಟ್ಟಿದ್ದೆ. ಆ ಕಾರಣಕ್ಕಷ್ಟೇ ನಾನು vlog ಮಾಡಿರಲಿಲ್ಲ. ಅಂದರೆ ಒಂದು ಖುಷಿ ಏನಪ್ಪ ಅಂತ ಹೇಳಿದರೆ ಇಷ್ಟು ಜನ ಹಚ್ಕೊಂಡಿದ್ದಾರಲ್ಲ, ಅದೇ ಒಂದು ದೊಡ್ಡ ಖುಷಿ ನನಗೆ. ಯಾಕಂತ ಹೇಳಿದರೆ ಸುಮಾರು ಜನ ಕೇಳಿದ್ರಲ್ಲ, ಅದೇ ಒಂದಿಷ್ಟು ಕೇರ್ ಮಾಡ್ತಾರಲ್ಲ, ಒಂದು ಅಂದರೆ dailyvlog continue ಆಗಿ ಹಾಕೊಂತ ಬರ್ತಿದ್ನಲ್ಲ ನಾನು ಯೂಟ್ಯೂಬಲ್ಲಿ, ವ್ಲಾಗ್ ಹಾಕ್ಲಿಲ್ಲದಕ್ಕೆ ಸುಮಾರು ಜನಕ್ಕೆ ಏನಾಗೈತೆ ಅಂತ ಹೇಳಿದರೆ ಅಲ್ಲಿ ಕಮೆಂಟ್ ಮಾಡೋಕೆ ಆಗ್ತಾನೇ ಇಲ್ಲ ಅವ್ರಿಗೆ. ಹೇಳ್ತಾನೆ ಇದ್ದೇನೆ, ಆ ಥರ ಹೋಗಿ ಮಾಡಿರಿ, ಯೂಟ್ಯೂಬಲ್ಲಿ ಹೋಗಿ ನಂದು ಲತಾ ರಾಜು ಕನ್ನಡ ವ್ಲಾಗ್ಸ್ ಅಂತ ಸರ್ಚ್ ಮಾಡಿ, ಸೊ ಅವಾಗ ಸಬ್ಸ್ಕ್ರೈಬ್ ಮಾಡಿರಿ, ಅಲ್ಲಿಂದ ನಿಮ್ಗೆ ಕಮೆಂಟ್ ಹಾಕಕ್ಕೆ ಆಕತಿ ಅಂತ ಹೇಳ್ತಾನೆ ಇದ್ದೇನೆ ಅವ್ರಿಗೆ. ಪಾಪ ಅರ್ಥ ಆಗ್ತಿಲ್ಲ ಅವ್ರಿಗೆ ಅನ್ಸುತ್ತೆ ಮೇ ಬಿ, ಬಟ್ ಇರುವ ಇರಲಿ ಪರವಾಗಿಲ್ಲ, ಅದು ಯಾವಾಗ ಆಗುತ್ತೋ ಅವಾಗ ಅವ್ರು ಕಮೆಂಟ್ ಹಾಕ್ತಾ ಬರ್ತಾರೆ ಅವ್ರಿಗೆ ಕರೆಕ್ಟಾಗಿ ಐಡಿಯಾ ಬಂದ ಮೇಲೆ. ಸೊ ಹಾಗಾಗಿ ಅವ್ರು ನಂಗೆ ಡಿ ಎಮ್ ಮಾಡಿ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನಲ್ಲ, ಸೊ ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀರಾ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಡೈಲಿ ಹಾಕ್ತಾ ಇಲ್ಲ ಅಂತ ಹೇಳಿ ಸುಮಾರು ಜನ ಮೆಸೇಜ್ ಮಾಡಿ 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 ಕೇಳ್ತಾಯಿದ್ರು. ತುಂಬ ಖುಷಿ ಆಯಿತು ಒಂದು ಸೈಡು, ಎಷ್ಟು ಕೇರ್ ಮಾಡ್ತೀರಲ್ಲ ನೀವೆಲ್ಲ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ನನ್ನೊಂದು ದೊಡ್ಡ ನಮಸ್ಕಾರ. ಸೊ ನನ್ನ ನಾನು ಇಷ್ಟು ನಿಮ್ಮ ಜೊತೆ ಹೇಳ್ಕೊಡೋಕೆ ಇಷ್ಟಪಡ್ತೀನಿ. ನಾನು ನನ್ನ ಕಡೆಯಿಂದ ಹೇಳೋದೇ ಇಷ್ಟು, ನನ್ನ ನನಗೆ ಇಷ್ಟು ಕೇರ್ ಮಾಡ್ತೀರಾ ಅಂತ ಹೇಳಿದರೆ ನಿಜವಾಗ್ಲೂ ನಾನು ನಮಸ್ಕಾರನೇ ಮಾಡ್ತೀನಿ. ಸೊ ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಬಟ್ ಈಗೂ ರೆಗ್ಯುಲರಾಗಿ ಕೊಡ್ತೀನಿ ಅಂತ ಏನಿಲ್ಲ, ಅವಾಗೊಂದು ಅವಾಗೊಂದು ಕೊಡ್ತೇನೆ ಅಷ್ಟೇ ನಾನು ವಿಡಿಯೋನ. ಬಟ್ ಇಂಟ್ರೆಸ್ಟೇ ಕಡಿಮೆ ಆಗ್ಬಿಟ್ಟೈತೆ ನನಗೆ ಈ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡೋದು. ಸೊ ಅದೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬಿಟ್ಟಿತ್ತು. ಅದೇ ಸಾಂಗು ನಮಗೆ ನಾವು ಓನ್ ವಾಯ್ಸ್ ಮಾಡ್ತಿದ್ವಿ, ಬಟ್ ರಾಜು ಬ್ಯುಸಿ ಇರ್ತಾರೆ, ಅದು ಓನ್ ವಾಯ್ಸ್ ಕಂಟೆಂಟ್ ರೆಡಿ ಮಾಡ್ಕೋಬೇಕು, ಅದನ್ನು ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಮಾಡಬೇಕು, ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಪೇಷನ್ಸೇ ಇಲ್ಲ, ನನಗೂ ಇಲ್ಲ. ನಾನು ಒಬ್ಬಳೇನಾದರೂ ಮಾಡ್ಬೋದಿತ್ತು, ಬಟ್ ನನಗೆ ಇಲ್ಲ. ಇನ್ನು ರಾಜು ವರ್ಕ್ ಲೋಡು ಅವ್ರು ಅವ್ರು ಕರ್ಕೊಂಡು ನಾನು ಓನ್ ವಾಯ್ಸ್ ಮಾಡೋಕ್ಕೇ ಆಗಲ್ಲ. ಇನ್ನು ಡಬ್ಬಿಂಗು ಅಂತ ಹೇಳಿದ್ರೆ ಯಾಕೋ ಇತ್ತೀಚೆಗೆ ಬೇಡ ಅಂತ ಅನಿಸ್ಬಿಟ್ಟಿತ್ತು, ವಿಡಿಯೋ ಮಾಡೋಕ್ಕೇ ಬೇಜಾರು ಅಂತ ಅನಿಸ್ತಾ ಐತಿ. ಸೊ ಆ ಕಾರಣಕ್ಕಷ್ಟೇ ಅವಾಯ್ಡ್ ಮಾಡಿದ್ದೀನಿ. ಸ್ವಲ್ಪ ಲೇಸಿನೆಸ್ ಅನ್ನೋದು ಬಂದ್ಬಿಟ್ಟಿದ್ದಲ್ಲ, ಹಾಗಾಗಿ ಮಾಡಿಲ್ಲ ಅಷ್ಟೇ ನಾನು. ಸೊ ನೆಕ್ಸ್ಟ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟಿಗೆ ಅಂತೂ ನಿಜವಾಗ್ಲೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇಷ್ಟು ಕೇರ್ ಮಾಡಿದ್ದೀರಲ್ಲ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ಹಾಕಿ, ಅದಕ್ಕೊಂದು ತುಂಬ ಹೃದಯದ ಧನ್ಯವಾದಗಳು. ಸೊ ಬರ್ರಿ, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಸೊ ಇದನ್ನು ಹೇಳಬೇಕಾಗಿತ್ತು ನಿಮ್ಮ ಹತ್ರ ಯಾವ ಗುಡ್ ನ್ಯೂಸೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ. ಸೊ ಸ್ಟಾರ್ಟಿಂಗ್ ಅದನ್ನ ನಾನು ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದೆ ಅಷ್ಟೇ. ಸೊ ಮತ್ತೆ ಏನಪ್ಪ ವಿಷಯ, ಸೊ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಥರ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ನನಗೆ ವೆಲ್ನೆಸ್ ಲಿಬ್ಯಾಕೋ ವೆಲ್ನೆಸ್ ಅವ್ರ ಕಡೆಯಿಂದ ನನಗೆ ಒಂದೆರಡು ಪ್ರಾಡಕ್ಟ್ ಬಂದಿದ್ವು. ಸೊ ಅದ್ರ ಜೊತೆಗೆ ಇವನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು. ಸೊ ಏನಕ್ಕೆ ಕಳಿಸಿದ್ದಾರೆ ಏನು ಅಂತ ಹೇಳಿ. ಸೊ ಇದು ಬಂದುಬಿಟ್ಟು ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ಹೇಳಿ, ಡೈಜೆಸ್ಟ್ ಕೇರ್ ಅಂತ ಹೇಳಿ. ಸೊ ಇದನ್ನು ತಗೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ಇದನ್ನು ನಾವು ಅರ್ಲಿ ಮಾರ್ನಿಂಗ್ ಬಿಸಿ ನೀರಲ್ಲಿ ಬಿಫೋರ್ ಫುಡ್ಡೇ ನಾವು ಇದನ್ನು ಊಟಕ್ಕಿಂತ ಮೊದಲೇ ಒಂದು ಟೇಬಲ್ ಸ್ಪೂನಲ್ಲಿ ಬಿಸಿನೀರಲ್ಲಿ ಹಾಕ್ಕೊಂಡು ಗ್ಯಾಸ್ಟ್ರಿಕ್ ರಿಲೀಫ್ ಸೇಮ್ ಎರಡೂ ಕೂಡ ಗ್ಯಾಸ್ಟ್ರಿಕ್ಕಿನ ನೀರಲ್ಲಿ ಬೇಕಾದರೂ ಹಾಕೊಂಡು ಕುಡಿಬೋದು. ಇದ್ರ ಯಾವ ಸೈಡ್ ಎಫೆಕ್ಟು ಇಲ್ಲ. ನೀವೇನಾದರೂ ಇನ್ಸುಲಿನ್ ತೊಗೊತಾ ಇದ್ದರೆ ಅಥವಾ ಟ್ಯಾಬ್ಲೆಟ್ ತೊಗೊತಾ ಇದ್ದರೆ ಅದ್ರ ಜೊತೆಗೂ ಕೂಡ ಇದನ್ನು ತೊಗೋಬೋದು. ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತಾ ಬರುತ್ತೆ. ನಿಮಗೆ ಗೊತ್ತು, ನಮ್ಮ ಮನೇಲಿ ನನಗೂ ಗ್ಯಾಸ್ ರಾಜುಗೂ ಇಬ್ರಿಗೂ ಗ್ಯಾಸ್ಟ್ರಿಕ್ ಇರೋ ಕಾರಣ ಸೊ ಇದನ್ನ ಯೂಸ್ ಮಾಡ್ತಾ ಇದ್ವಿ. ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಜೊತೆಗೆ ಇನ್ನೊಂದು ಯಾವುದಪ್ಪ ಅಂತ ಹೇಳಿದರೆ ಡಯಾಬಿಟೀಸ್. ಈಗಂತೂ ಎಲ್ಲರಿಗೂ ಡಯಾಬಿಟೀಸ್ ಡಯಾಬಿಟೀಸ್ ಸಕ್ಕರೆ ಕಾಯಿಲೆ ಸಕ್ಕರೆ ಕಾಯಿಲೆ ಸಕ್ಕರೆ ಕಾಯಿಲೆ ಹಾಗೆ ಆಗೋಗ್ಬಿಟ್ಟೈತಿ. ಹಾಗಾಗಿ ಸೊ ಇದು ಒಂದು ಕೂಡ ಅವ್ರ ಕಡೆಯಿಂದ ಬಂದಿರೋ ಪ್ರಾಡಕ್ಟೇ. ಸೊ ಇದನ್ನು ನೀವು ಅರ್ಲಿ ಮಾರ್ನಿಂಗ್ ಬಿಫೋರ್ ಫುಡ್ ಫುಡ್ಡೇ ತೊಗೋಬೇಕು. ಸೇಮ್ ಇದನ್ನು ಒಂದು ಏನು ಅಂತ ಹೇಳಿದರೆ, ಇದನ್ನ ಬಟರ್ ಮಿಲ್ಕ್ ಅಂದರೆ ಮಜ್ಜಿಗೆ ಒಳಗೂ ಕೂಡ ಕುಡಿಬೋದು, ನೀರಲ್ಲೂ ಬಿಸಿ ನೀರಲ್ಲೂ ಕೂಡ ಹಾಕೊಂಡು ಕುಡಿಬೋದು. ಎರಡರಿಂದ ಮೂರು ಗ್ರಾಮು, ಒಂದೆರಡು ಟೇಬಲ್ ಸ್ಪೂನು ಅಥವಾ ಒನ್ ಟೇಬಲ್ ಸ್ಪೂನು. ಸೊ ಇದನ್ನು ಡೈಲಿ ಕುಡಿತಾ ಬಂದರೆ ಡಯಾಬಿಟೀಸ್ಗೂ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಹಾಗೆ ಗ್ಯಾಸ್ಟ್ರಿಕ್ಕು ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಂಥೇಳಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಇದನ್ನೊಂದು ಶೇರ್ ಮಾಡ್ಕೊಂಡೆ ನೋಡಿ. ಸೊ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಸೊ ಯಾರಿಗಾದರೂ ಈ ಥರ ಸಕ್ಕರೆ ಕಾಯಿಲೆ ಡಯಾಬಿಟೀಸ್ ಏನಾದರೂ ಇದ್ದರೆ ಡಯಾ ಕ್ಯೂರ್ ಅಂತ ಹೇಳಿ, ಡೈಜೆಸ್ಟ್ ಕೇರ್ ಅಂತ ಹೇಳಿ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಅವರ ಐ ಡಿನ ಮೆನ್ಷನ್ ಮಾಡಿರ್ತೀನಿ. ಸೊ ಅವ್ರ ಐ ಡಿಗೆ ಕೊಲ್ಯಾಬ್ ಕೂಡ ಕೊಟ್ಟಿರ್ತೀನಿ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೀವು ಅವ್ರ I D ತೊಗೊಂಡು ಅವರಿಗೆ ಡಿ ಎಮ್ ಮಾಡಿದರೆ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಸೊ ಹೀಗೆ ಇದ್ರದ್ದು ಇದು ಆ್ಯಕ್ಚುಲಿ ಆಯುರ್ವೇದಿಕ್ ಪ್ರಾಡಕ್ಟ್, ಇದು ತಗೊಳ್ಳೋದ್ರಿಂದ ಯಾವ ಸೈಡ್ ಎಫೆಕ್ಟೂ ಇಲ್ಲ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೆ ನೋಡಿ. ಸೊ ನೀವು ಕೂಡ ಆ ಥರ ಯಾವುದಾದ್ರೂ ಪ್ರಾಬ್ಲಮ್ಸ್ ಇದ್ದರೆ ಸೊ ನೀವು ಕೂಡ ತಗೋಬೋದು. ಕ್ಲಾರಿಫೈ ಕೊಡಬೇಕಾಗಿತ್ತು. ಮತ್ತು ಈ ಪ್ರಾಡಕ್ಟ್ ಒಂದು ಬಂದಿತ್ತಲ್ಲ, ಸೊ ಇದನ್ನು ಕೂಡ ಓಪನ್ ಮಾಡಿದ್ದೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಸ್ವಲ್ಪ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡಿಕೊಂಡೆ.
ನೋಡಿ, ನಿಮಗೆ ಕ್ಲಾರಿಫೈ ಸಿಕ್ಕಿರುತ್ತೆ ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಇನ್ನೊಂದು ಸುಮಾರು ಜನ ಕೇಳ್ತಾ ಇದ್ರಿ, ಲೈಕ್ ಮಾಡೋದ್ರಿಂದ ಕಮೆಂಟ್ ಮಾಡೋದ್ರಿಂದ ಯಾವುದೇ ಬೆನಿಫಿಟ್ಟೂ ಇಲ್ಲ, ಜಸ್ಟ್ ನಮ್ಮ ಖುಷಿಗೆ ನಾವು ಮಾಡಿರೋ ವಿಡಿಯೋಕ್ಕೆ ಇಷ್ಟು ಲೈಕ್ ಬಂತು, ಇಷ್ಟು ಕಮೆಂಟ್ ಬಂತು. ಸೊ ಅದರಲ್ಲಿ ನಿಮ್ಗೇನಾದರೂ ವಿಡಿಯೋದಲ್ಲಿ ಅನಿಸಿದರೆ ನೀವು ಕಮೆಂಟ್ ಮಾಡಿರ್ತೀರಲ್ಲ, ಸೊ ಅದನ್ನು ಆ ಥರ ಎಲ್ಲ ನೋಡೋಕೆ ಒಂದು ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ ಲೈಕ್, ಕಮೆಂಟ್, ಶೇರು ಅಂತ ಹೇಳ್ತೇವೆ. ಇನ್ನು ಸಬ್ಸ್ಕ್ರೈಬ್ ಕೂಡ ಮಾಡೋದ್ರಿಂದ ನನಗಿಷ್ಟು ಸಬ್ಸ್ಕ್ರೈಬ್ ಇರ್ ಇದ್ದಾರೆ ಅಂತ ಹೇಳ್ಕೊಬೋದು ಹೊರತು ಅದರಿಂದ ಅರ್ನಿಂಗ್ಸ್ ಏನಿರಲ್ಲ. ಅದು ವ್ಯೂಸ್ ಆಗೋದ್ರಿಂದ ಮತ್ತು ವಾಚಿಂಗ್ ಅವರ್ಸ್ ಆಗೋದ್ರಿಂದ ಅರ್ನಿಂಗ್ಸ್ ಆಗುತ್ತೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾರೆ ಅನ್ನೋ ಅಂತಾರೆ ಅಂತ ಅನ್ಕೋಬೇಡಿ. ಸೊ ಪ್ರತಿಯೊಬ್ಬರು ವಿಡಿಯೋ ನೋಡ್ತಿದ್ದಾರೆ, ನನ್ನ ವಿಡಿಯೋನ ಯಾರು ನೋಡಬಾರ್ದು, ಎಲ್ಲರೂ ನೋಡ್ತಾ ಇದ್ದಾರೆ, ನೋಡೋದು ನೋಡ್ತಾನೆ ಇರ್ತಾರೆ, ಪ್ರತಿಯೊಂದು ಅಪ್ಡೇಟ್ಸ್ ತಿಳ್ಕೊತಾನೆ ಇರ್ತಾರೆ. ಬಟ್ ಅವ್ರಿಗೆ ನಮ್ಗೆ ಕಂಡ್ರೆ ಅಷ್ಟಕ್ಕಷ್ಟೇ. ಬಟ್ ಇರಲಿ, ಪರವಾಗಿಲ್ಲ, ನೋಡಿರಿ, ಖುಷಿನೇ ನನಗೆ. ನಾನು ಯಾರನ್ನೂ ದೂರೋದಿಲ್ಲ, ಯಾರನ್ನೂ ದೂರನೂ ಇಡೋದಿಲ್ಲ. ಸೊ ಇಷ್ಟ ಆಗಿತ್ತು ನೋಡ್ರಿ ಈ ವ್ಲಾಗು, ನಿಮಗೆ ಎಲ್ಲರಿಗೂ ಕ್ಲಾರಿಫೈ ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ. So thank you, thank you for watching. Next ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಬಾಯ್.